ನನಗೆ ಒಂದು ಪುಟ್ಟ ಹುಡುಗಿ ಗೊತ್ತಿದೆ. ನಮ್ಮ ಮನೆಯಲ್ಲಿ ಒಂದು ದೊಡ್ಡ ಎತ್ತರದ ಕುರ್ಚಿ ಇತ್ತು. ಇದು ಬಹಳ ಹಿಂದಿನ ಮಾತು, ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ. ಬೆಳಗ್ಗೆ ಅದನ್ನೇರಿ ಕೂತ್ಕೊಂಡ್ಲು. ಬಿಸಿಲು ಹೆಚ್ಚಾಯಿತು. ಆ ಕುರ್ಚಿ ಕಬ್ಬಿಣದ್ದು, ಅಂದ್ರೆ ಅದು ಕೂಡ ಬಿಸಿಯಾಗಿ ಬಿಟ್ಟಿತ್ತು. ಈಗ ಅವಳು ಅದರ ಮೇಲೆ ಕೂತಿದ್ಲು. ಜಬ್ಲ ಹಾಕಿಕೊಂಡಿದ್ಲು, ಚಿಕ್ಕದಾದ ಫ್ರಾಕದು. ಮೇಲೆ ಸೂರ್ಯನ ತಾಪ, ಕೆಳಗೆ ಕಬ್ಬಿಣ. ಈಗ ಅವಳು ಅಲ್ಲಿ ಕೂತು ಆಳೋಕೆ ಶುರು ಮಾಡಿದ್ಲು. ಅವಳಿಗಿಂತ ಸುಮಾರು ಹತ್ತು ವರ್ಷ ದೊಡ್ಡವನಿದ್ದೆ. ಏನಿದು ಅಳ್ತಿದ್ದಾಳೆ, ಬಾಬಾ ಅಂತ ಕರೆದೆ. ಅವಳು ಕೂತಿದ್ದ ಜಾಗದಿಂದ ಕೆಳಗೆ ಪಾತಾಳ ಇದೆ ಅಂತ ಅಂದುಕೊಂಡಿದ್ದಳು. ಅವಳಿಗೆ ಸುಮಾರು ನಾಲ್ಕೈದು ವರ್ಷ ವಯಸ್ಸಿತ್ತು ಅಷ್ಟೇ. ಎತ್ತರದಿಂದ ಕೆಳಗೆ ನೋಡಲು ಭಯ. ನಾನು ಬಾ ಅಂದೆ. ನಾನು ಬಿಸಿಲು ಸಹಿಸಿಕೊಳ್ಳುತ್ತೇನೆ, ಕುರ್ಚಿ ಸುಡುತ್ತಿದೆ, ಇದನ್ನು ಸಹಿಸಿಕೊಳ್ಳುತ್ತೇನೆ, ಆದರೆ ಇಳಿಯೋದಿಲ್ಲ. ಸಮಸ್ಯೆ ಇದೆ, ಆದ್ರೂ ಸೌಲಭ್ಯ ಬಿಡಲ್ಲ. ಜೀವ ಹೋಗ್ತಿದೆ, ಆದ್ರೂ ಬಿಡಲ್ಲ. ಸ್ಥಿತಿ ತುಂಬಾ ಕೆಟ್ಟಿದೆ, ಆದರೆ ಜೀವನಕ್ಕೆ ಬೆಂಕಿ ಹತ್ತಿಕೊಳ್ಳುವಷ್ಟಿಲ್ಲ. ನಡೀತಿದೆ ತಾನೆ. ಮತ್ತು ರಕ್ಷಿಸೋಕೆ ಬಂದವನು ಈ ಹಿಂದೆ ಮಾಡದೆ ಇರೋದನ್ನ ಮಾಡಿ ಅಂತಿದ್ದಾನೆ. ಅದರಿಂದ ಈಗಲೇ ಸಾವು ಆಗುತ್ತೆ ಅಂತ ಅನ್ಸುತ್ತೆ.